ರಂಗಭೂಮಿ ಕೇವಲ ಮಕ್ಕಳಿಗೆ ಅಲ್ಲ, ದೊಡ್ಡವ್ರಿಗೂ ಬೇಕು. ಈ ದೊಡ್ಡವ್ರಿಗೆ ಎಲ್ಲಿ ಹುಡ್ಕೊಂಡು ಹೋಗ್ತಾರೆ? ಸೊ ನಮ್ಮ ಹತ್ರ ಇದೊಂದು ಅವಕಾಶ ಇತ್ತು, ಅದು ಪೂರ್ತಿ ಆಯಿತು. ಹಾಗೇನೆ ಮುಂದೆ ನಮ್ಮ ಪ್ರಯತ್ನನೂ ಇದೆ, ದೊಡ್ಡವ್ರಿಗೆ ಒಂದು ರಂಗಭೂಮಿಗೆ ವೇದಿಕೆಯನ್ನು ಕಲ್ಪಿಸ್ಕೊಡ್ಬೇಕು. ಮತ್ತೆ ಅವ್ರಿಗೆ ಎಷ್ಟೇ ವಯಸ್ಸಿನವರಾಗಿರಲಿ ಅವ್ರಿಗೆ ಈ ರಂಗ ಕಾರ್ಯ ಬಗ್ಗೆ, ರಂಗ ಅಂದ್ರೇನು, ರಂಗಭೂಮಿ ಅಂದ್ರೇನು, ಅಲ್ಲಿ ನಡೆಯುವಂಥ ಕಾರ್ಯ ಚಟುವಟಿಕೆ ಅಂದ್ರೇನು, ಅದ್ರ ಬಗ್ಗೆ ಹೇಳ್ಕೊಡ್ಬೇಕು ಅನ್ನೋ ಬಹಳ ಆಸೆ ಇದೆ.
ಇಲ್ಲಿ ತುಂಬ ಚೆನ್ನಾಗಿ ಅನಿಸ್ತಿದೆ. ಆಮೇಲೆ ನನಗೆ ಡ್ರಾಮಾ ಅಂದರೆ ಗೊತ್ತಿತ್ತು, ಆದರೆ ನಾನು ಕಲಿಬೇಕು ಅಂತ ಹೋದೆ. ಆಮೇಲೆ ಚೆನ್ನಾಗಿದೆ ಡ್ರಾಮಾ ಅದೆಲ್ಲ. ಹೆಂಗಿದೆ ಡ್ರಾಮಾ?
ನನಗೆ ಚೆನ್ನಾಗಿ ಅನಿಸ್ತಾ ಇದೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಡ್ರಾಮಾ ಎಲ್ಲ. ಮತ್ತು ಆ ಡ್ರಾಮಾ ಜೂನಿಯರ್ ಸೀಸನ್ 5 ಅಲ್ಲಿ ನೋಡಿದೆ.
ಸರ್, ಇಲ್ಲಿ ಬೇರೆ ಬೇರೆ ಮಕ್ಕಳು, ಬೇರೆ ಬೇರೆ ಬಿಹೇವಿಯರ್ ಇವರ ಮಕ್ಕಳುಗಳು ಸಿಗ್ತಾರೆ, ಹೊಸ ಹೊಸ ಫ್ರೆಂಡ್ಸ್ಗಳು ಆಗ್ತಾರೆ. ಆಮೇಲೆ ಮೇನ್ ಆಗಿ ಅವರು ಹೊಂದ್ಕೊಳ್ಳೋದನ್ನ ಕಲಿತಾರೆ. ಆಮೇಲೆ ಥಿಯೇಟರ್ ವರ್ಕ್ಶಾಪ್ ಇರೋದ್ರಿಂದ ಅವರು ಸ್ಟೇಜ್ ಫಿಯರ್ ಅನ್ನೋದು ಹೋಗ್ಲಿ ಅನ್ನೋದಕ್ಕೆ ನಾವು ಸೇರಿಸಿದೀವಿ ಸರ್. ಅವ್ರು ಸ್ಕೂಲ್ಗಳಲ್ಲಿ ಮಾಡೇ ಮಾಡ್ತಾರೆ ಇದನ್ನೆಲ್ಲ. ಅವರು ದಿನನಿತ್ಯ ಅವ್ರ ಜೊತೆಗೆ ಇರ್ತಾರೆ, ಅವ್ರಿಗೆ ಭಯ ಇರಲ್ಲ, ಮಾಡ್ತಾರೆ. ಬಟ್ ಇಲ್ಲಿ ಎಲ್ಲ ಹೊಸಬ್ರು, ಅವರಿಗೆ ಆ ಭಯ ಹೋಗ್ಲಿ ಅನ್ನೋದೇ ನಮ್ಗೆ ಉದ್ದೇಶ ಸರ್.
ಇದನ್ನ ಬಹಳ ಇಷ್ಟಪಟ್ಟು ಜನ ಅಕ್ಸೆಪ್ಟ್ ಮಾಡಿದ್ರು. ಸುಮಾರು ಒಂದು 25 ಹುಡುಗರು ಬಂದು ರಿಜಿಸ್ಟರ್ ಮಾಡಿಸಿ, ನಾವು ಈ ಒಂದು 21 ದಿವಸಗಳ ಕಾರ್ಯಾಗಾರಕ್ಕೆ ಸೇರ್ಕೋತೀವಿ ಅಂತ ಹೇಳಿ ತಮ್ಮ ಹೆಸರನ್ನ ನೋಂದಾಯಿಸಿದ್ರು. ಅದರಲ್ಲಿ ಬಹಳಷ್ಟು ಮಕ್ಕಳು ಉತ್ಸಾಹವಾಗಿ ಭಾಗಿಯಾಗಿದ್ದಾರೆ. ತುಂಬ ಜನಕ್ಕೆ ತೀರಾ ಕಡಿಮೆ ಏನೂ ಗೊತ್ತಿರಲಿಲ್ಲ ಅಂಥವ್ರು ಸಾಕಷ್ಟು ಕಲ್ತಿದ್ದಾರೆ.
ಥಿಯೇಟ್ರ್ ಆ್ಯಕ್ಟಿವಿಟಿ ಅಂತಂದರೆ ಅದೊಂದು ವಿಭಿನ್ನವಾಗಿರುತ್ತೆ. ಬೇರೆ ಕಡೆ ಎಲ್ಲ ಬರೀ ವರ್ಕ್ಶಾಪ್ಸ್ ಇರುತ್ತೆ, ಡ್ರಾಯಿಂಗು, ಪೇಂಟಿಂಗ್ ಆ ಥರ ಇರುತ್ತೆ. ಇವ್ರಿಗೆ ಓದೋದು ಬರೆಯೋದು ಅಲ್ಲದೆ ತಮ್ಮ ಬಗ್ಗೆ ತಾವೇ ತಿಳ್ಕೊಳ್ಳೋ ಅಂಥ ಒಂದು ಕಾರ್ಯಕ್ರಮ ಇದು. ಎಷ್ಟೆಲ್ಲ ಕಲಿತಾರೆ ಅಂದರೆ ಹೊಸ ಹೊಸ ಯೋಚನೆ ಮಾಡೋದು ಕಲಿತಾರೆ ಇಲ್ಲಿಂದ. ಆಮೇಲೆ ಬರೀ ನಾವಾಯಿತು ನಮ್ಮ ಬಗ್ಗೆ ಆಯಿತು ಅನ್ನೋದಿಲ್ಲದೆ ಏನಿದೆ ಒಂದು ಸಂಘಟನೆ ಥರ ಆಗುತ್ತೆ. ಎಲ್ಲರ ಬಗ್ಗೆ ಕೇರ್ ಮಾಡ್ತಾರೆ, ಹಂಚಿ ತಿಂತಾರೆ. ಮನೆಯಲ್ಲಿ ನಾವು ಮಾಡಿರೋದನ್ನ ಬರೀ 4 ಜನ ಕುತ್ಕೊಂಡು ತಿನ್ನೋದಿಲ್ಲಿ ಎಲ್ರಿಗೂ ಬಂತಾ ಇಲ್ವಾ ಅದು ಕಲಿತಾರೆ ಇಲ್ಲಿ.
ಆಮೇಲೆ ಮುಖವಾಡ ತಯಾರಿಕೆ ಈ ಒಂದು ವಿಷಯದಲ್ಲಿ ಮಾತ್ರ ಇಲ್ಲಿ ಬಂದಂತಹ ಫ್ಯಾಕಲ್ಟಿಗಳು, ಫ್ಯಾಕಲ್ಟಿ ಅಂದರೆ ಅದಕ್ಕೆ ಸಂಬಂಧಪಟ್ಟಂತಹ ರಂಗಭೂಮಿಲಿ ಕಲಿತು ಸಾಕಷ್ಟು ವರ್ಷಗಳಿಂದ ಅನುಭವ ಇರುವಂಥ ಸಾಕಷ್ಟು ಸುಮಾರು ಜನ ಇಲ್ಲಿ ಬಂದು ನಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಟ್ರು. ಅದು ಎಷ್ಟು ಎಫೆಕ್ಟಿವ್ ಆಗಿತ್ತು ಅಂದರೆ ಮಕ್ಕಳು ಮನೆಗೆ ಹೋಗಿ ಅದ್ರ ಬಗ್ಗೆ ಮಾತಾಡಿದಾಗ ಪೇರೆಂಟ್ಸ್ ಬಹಳನೇ ಖುಷಿಪಟ್ಟರು.
ಹಾಂ, ತುಂಬ ಬೆನಿಫಿಟ್ಸ್ ಆಯಿತು. ಅಂದರೆ ಸ್ಟೇಜ್ ಫಿಯರ್ ಹೋಯಿತು. ಫಸ್ಟ್ ತುಂಬ ಸ್ಟೇಜ್ ಫಿಯರ್ ಇತ್ತು, ಅದು ಹೋಯಿತು. ಡೈಲಾಗ್ಸ್ ಕಲಿಯೋದು ತುಂಬ ಸುಲಭ ಆಯಿತು. ಆಮೇಲೆ ಆ್ಯಕ್ಟಿಂಗಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇದೆ ಇವಾಗ.
ಎವ್ರಿ ಇಯರ್ ನಾನು ಸಮ್ಮರ್ ಕ್ಯಾಂಪ್ಸ್ ಹೋಗ್ತೀನಿ.
ಅದಕ್ಕೆ ನಾನು ಈ ಸಲಿನೂ ಬಂದೆ. ಥಿಯೇಟರ್ ಎಲ್ಲ ಬೇರೆ ಕ್ರಾಫ್ಟ್ ಆ ಥರದ್ದು ಬೇರೆ ಬೇರೆದಕ್ಕೆ ಹೋಗಿದ್ದೆ.
ತುಂಬ ಜನಗಳ ಮುಂದೆ ಹೇಗೆ ಮಾತಾಡೋದು, ಒಂದು ಸಂಕೋಚ ಮನೋಭಾವನೆ ಇರುತ್ತೆ. ಈ ಸಂಕೋಚ ಮನೋಭಾವನೆ ಒಂದು ಈ ಮನರಂಜನೆಯ ರೂಪದಲ್ಲಿ ಅದನ್ನು ತೆಗೆದು ಹಾಕೋ ಒಂದು ಪ್ರಯೋಗ ಇದೆಯಲ್ಲ, ತುಂಬ ಅತ್ಯುತ್ತಮವಾಗಿದೆ. ಮತ್ತೆ ಈಗಿನ ಒಂದು ಮಾಡ್ರನ್ ಇದರಲ್ಲಿ ಸಮ್ಮರ್ ಕ್ಯಾಂಪ್ ಅಂತ ಹೇಳಿದ್ರೆ ವಿಧ ವಿಧವಾಗಿರುತ್ತೆ. ಬಟ್ ಇದು ನಮಗೆ ಒಂದು ಹತ್ತಿರ, ನಮ್ಮ ಒಂದು ಜೀವನಕ್ಕೆ, ನಮ್ಮ ಒಂದು ಸಂಸ್ಕೃತಿಗೆ ಒಂದು ಹತ್ತಿರವಾದ ಒಂದು ಕಾನ್ಸೆಪ್ಟ್ ಅಂತ ನಾನು ಅನ್ಕೋತೀನಿ.
ನನ್ನ ಇಷ್ಟದಿಂದ ನಮ್ಮಪ್ಪ ಅಮ್ಮನ ಕೇಳ್ಕೊಂಡ್ ಬಂದೆ. ಯಾಕೆಂದ್ರೆ ಬೇರೆವೆಲ್ಲ ನಾನು ಮಾಡಿದ್ದೆ, ಅದಕ್ಕೆ ಇದು ಜಾಯ್ನ್ ಆಗೋಣ ಅಂತ ಮನಸ್ಸು ಬಂತು, ಅದಕ್ಕೆ ಜಾಯ್ನ್ ಆದೆ.
ಈ ಒಂದು ಖುಷಿ ನಮ್ಮಲ್ಲಿ ಮುಂದೆ ಏನೋ ಒಂದು ಮಾಡುವಂತ ಉತ್ಸಾಹ ತಂದಿದೆ. ಸೊ ರಂಗತರಂಗ ಟ್ರಸ್ಟ್ ಮತ್ತೆ ಪ್ರಶಾಂತ್ ಅಗೇರ ಏನು ಮ್ಯೂಸಿಕ್ ಕ್ಲಾಸ್ ನಡೆಸ್ತಾರೆ, ಇವರಿಗೆ ನಾವು ಬಹಳ ಆಭಾರಿಯಾಗಿದ್ದೀವಿ. ಹಾಗೇನೆ ಇದೊಂದು ಸಕ್ಸಸ್ಫುಲ್ ರಂಗ ತರಬೇತಿ ಶಿಬಿರನ ಮುಗಿಸಿದ್ದೀವಿ.
ಪ್ರತಿ ಮಕ್ಕಳು ಅದು ಆಸೆ ಪಡ್ತಾರೆ, ಆಟ ಆಡಬೇಕು, ಹೀಗೆ ಕ್ಲಾಸಿಂದ ಬಂದ ತಕ್ಷಣ ಆಟ ಆಡಬೇಕು, ಅದರೆಲ್ಲ ತುಂಬ ಮೈಂಡ್ಸೆಟ್ ಇರುತ್ತೆ. ಸೊ ಪ್ಯಾರೆಂಟ್ಸು ಹೇಳ್ತೀವಿ, ಕೆಲವು ಮಕ್ಕಳಿಗೆ ಪುಷ್ ಮಾಡ್ತೀವಿ, ಬಟ್ ನನ್ನ ಮಕ್ಕಳು ಎಸ್ಪೆಷಲಿ ಇದಕ್ಕೆಲ್ಲ ಏನು ಹಾಲಿಡೇಸ್ ಬಂದ ತಕ್ಷಣ ಸಮ್ಮರ್ ಕ್ಲಾಸಸ್ ಎಲ್ಲಿದೆ, ಯಾವ ಥರ, ಹೇಗೆ ಅಂತ ಸರ್ಚ್ ಮಾಡ್ತಾರೆ. ಸೊ ರಂಗ ಟ್ರಸ್ಟ್ಗೆ ಥ್ಯಾಂಕ್ಸ್ಫುಲ್ ಹೇಳಬೇಕು. ತುಂಬ ಚೆನ್ನಾಗಿ ಡೈಲಿ ಯಾವ ಥರ ಇದೆ ಅಂದರೆ different types of creativities, arts ಕಲಿತಾ ಇದ್ದಾರೆ. ಸೊ ಅದು ಬಹಳ ಖುಷಿಯಾಗುತ್ತೆ. ಡೈಲಿ ಮಕ್ಕಳು ಆಟ ಆಡೋದು ಇದ್ದಿದ್ದೆ. ಸೊ ಈ ಕಲೆಗಳು ಯೂಶಲಿ ಎಲ್ಲ ಮಕ್ಳಿಗೂ ಬರಲ್ಲ. ಒಂದೇನು ಹೇಳ್ಬೇಕಂದ್ರೆ ನಮಗೆ ಅಜ್ಜಿ ಮನೆ, ಅಂದರೆ ನನ್ನ ಮಕ್ಕಳಿಗೆ ಅಜ್ಜಿ ಮನೆ ಆಗಲಿ ಗ್ರ್ಯಾಂಡ್ ಪೇರೆಂಟ್ಸ್ ಮನೆಗೆ ಹೋಗೋಕ್ಕೆ ಇಷ್ಟನೇ ಆಗ್ತಾ ಇಲ್ಲ. ಸಮ್ಮರ್ ಫುಲ್ ಟೋಟಲಿ ನಾವು ಇದರಲ್ಲೇ ಇದ್ದೀವಿ. ಬಹಳ ಖುಷಿ ಆಗತ್ತೆ.
ನನಗೆ ಮೊದಲು ಸಮ್ಮರ್ ಕ್ಯಾಂಪ್ ನಾನು ಯಾವತ್ತೂ ಜಾಯ್ನ್ ಮಾಡಿಲ್ಲ. ಮತ್ತು ನಾನು ರೀಸೆಂಟ್ ಫಸ್ಟ್ ಟೈಮ್ ನಾನು ಜಾಯ್ನ್ ಮಾಡಿದ್ದು. ಜಾಯ್ನ್ ಮಾಡಿದಾಗ ನನಗೆ ಈ ಥರ ಆ್ಯಕ್ಟಿಂಗ್ ಇಲ್ಲ ನಂಗೆ ಗೊತ್ತಿರಲಿಲ್ಲ, ಸ್ಟೇಜ್ ಫಿಯರ್ ಜಾಸ್ತಿ ಇತ್ತು. ನನಗೆ ಅವರು ಹೇಳಿದ್ರು, ಏನು ಭಯ ಪಟ್ಕೋಬೇಡ, ಚೆನ್ನಾಗಿ ಮಾಡ್ತೀಯ ಮಾಡು ಅಂತ. ಅದಕ್ಕೆ ಆಯಿತು ಅಂತ ಹೇಳ್ಬಿಟ್ಟು ಮಾಡಿದೆ, ಕಂಟಿನ್ಯೂ.
ತುಂಬ ಜನ ಪೇರೆಂಟು ಮಕ್ಕಳನ್ನ ಬಿಟ್ಟು ಹೊರಟ್ಬಿಡ್ತಾ ಇದ್ರು ಅವರ ಕಾರ್ಯನಿಮಿತ್ತ. ಇನ್ನು ಕೆಲವು ಪೇರೆಂಟು ಅಲ್ಲೇ ಕೂತ್ಕೊಳ್ಳೋರು, ಏನು ನಡೀತಾ ಇದೆ ನೋಡೋಣ ಅಂತ. ನಾವು ಒಂದು ದಿವಸ, 2 ದಿವಸ, 3 ದಿವಸ ನಾವೇನು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ವಿ, ಫ್ಯಾಕಲ್ಟಿ ಬಂದು ಇವರು ಕೂಡ ಇನ್ವಾಲ್ವ್ ಆಗಕ್ಕೆ ಇಷ್ಟಪಡೋರು. ಮತ್ತೆ ಅವ್ರು ಕೂತಿರೋ ಜಾಗದಿಂದಾನೇ ಅದರಲ್ಲಿ ಉತ್ಸಾಹ ತೋರಿಸೋರು. ಆಗ ನಾವು ಇವ್ರಿಗೆ ಒಂದು ಅವಕಾಶ ಮಾಡಿಕೊಟ್ವಿ, ನೋಡಿ ನೀವು ಅಲ್ಲೇ ಅಷ್ಟೊಂದು ಉತ್ಸಾಹ ಇರೋರು ಅಲ್ಲೇ ಕೂತ್ಕೊಂಡು ನೋಡೋ ಬದಲು ಯಾಕೆ ನೀವು ಇಲ್ಲಿ ಭಾಗವಹಿಸಬಾರ್ದು ಅಂತ ಒಂದೇ ಮಾತು ಹೇಳಿದ್ದು. ಸುಮಾರು ಪೇರೆಂಟ್ಗಳು ಇವಾಗ ಏನು ಬಂದಿದ್ದಾರೆ, 2ರಿಂದ 3 ಜನ, ನಮ್ಗೆ ಅದು ನಿಜವಾಗ್ಲೂ ಖುಷಿ ಇದೆ ಅವರ ಒಂದು ಭಾಗವಹಿಸುವಿಕೆ. ಯಾಕೆ ಅಂದರೆ ಬಂದು ಕೂತ್ಕೊಂಡು ಮೊಬೈಲ್ನಲ್ಲಿ ನೋಡಿಕೊಂಡು ಮತ್ತಿನ್ನೇನೋ ಮಾಡಿಕೊಂಡು ಅಲ್ಲೆಲ್ಲೋ ಬೇರೆ ಹರಟೆ ಹೊಡೆಯೋ ಬದಲು ಅವರು ಕೂಡ ಮಕ್ಕಳಲ್ಲಿ ಮಕ್ಕಳಾಗಿ ಸಾಕಷ್ಟು ವಿಷಯಗಳನ್ನ ಕಲ್ತಿದ್ದಾರೆ, ಸಾಕಷ್ಟು ನಮಗೂ ಕಲಿಸಿದ್ದಾರೆ.
ಇದೊಂದು ವಿಷಯ ನಾನು ಹೆಮ್ಮೆಯಿಂದ ಹೇಳ್ಕೊ ಇಷ್ಟಪಡ್ತೀನಿ.
ಚಿಕ್ಕವರಿಗೆ ಅವ್ರು ತುಂಬಾ ಕೇರ್ ಮಾಡೋದು ಕಲ್ತಿದ್ದಾರೆ ಇಲ್ಲಿ ಬಂದ್ಮೇಲೆ. ಯಾಕಂದ್ರೆ ಇಲ್ಲಿ ಚಿಕ್ಕವರಿಂದ ಹಿಡ್ಕೊಂಡು ತುಂಬಾ ದೊಡ್ಡೋರ್ವರೆಗೂ ಮಕ್ಳಿದ್ದಾರೆ, ಆಮೇಲೆ ಪೇರೆಂಟ್ಸ್ ಇದೀವಿ, ಎಲ್ಲರೂ ಇನ್ವಾಲ್ವ್ ಆಗಿದ್ದೀವಿ. ಅವರು ಹೇಗಿರ್ಬೇಕು ಸಣ್ಣವ್ರ ಜೊತೆಗೆ ದೊಡ್ಡವ್ರ ಜೊತೆಗೆ ಎಲ್ಲ ಕಲ್ತಿದ್ದಾರೆ. ಅದರಿಂದ ನಮ್ಗೆ ಒಂದು ಖುಷಿ ಆಗ್ತಿದೆ ಸರ್. ಆಮೇಲೆ ಮನೆಯಲ್ಲೂ ತುಂಬಾ ಚೇಂಜಸ್ ನೋಡ್ತಾ ಇದೀವಿ ಅವರಿಂದ. ಯಾವ್ದಕ್ಕೂ ಅಂದ್ರೆ ಭಯ ಬೀಳ್ತಾ ಇಲ್ಲ ಯಾವ್ದಕ್ಕೂ. ಏನೇ ಬೇಕು ಅಂದ್ರೂ ಸುಲಭವಾಗಿ ಕೇಳ್ತಾರೆ.
ಇಲ್ಲಿ ರಂಗ ಕೆಲಸಗಳಂದ್ರೆ ಏನಂದ್ರೆ ಒಗ್ಗಟ್ಟಿಂದ ಮಾಡೋದು, ಭಿನ್ನಾಭಿಪ್ರಾಯಗಳು ತುಂಬಾ ಇರುತ್ತೆ. ಅದನ್ನೆಲ್ಲಾನು ಪಕ್ಕಕ್ಕಿಟ್ಟು ಇಲ್ಲಿ ನಾವೆಲ್ಲ ಒಂದೇ ಅನ್ನೋ ಕಲಿಯುವಂತ ಮನೋಭಾವ ಈ ರೀತಿ ರಂಗ ಚಟುವಟಿಕೆಗಳಲ್ಲಿ ಮಾತ್ರ ಇರುತ್ತೆ.
ನನಗೆ ಸಮ್ಮರ್ ಕ್ಯಾಂಪ್ ಇಷ್ಟ ಆಯ್ತು ಈ ಸತಿ ಫಸ್ಟ್ ಟೈಮ್. ಹಾಂ ಹೌದು. ನಂಗೆ ಆ್ಯಕ್ಚುಲಿ ಸ್ಕೂಲ್ ಮೀನ್ಸ್ ಫನ್ ಇರಬೇಕು, ಓದೋದನ್ನು ಮಾಡಬೇಕು, ಇಲ್ಲ ಇರಬೇಕು. ಆದರೆ ಇವರು ಬರೀ ಓದಿಸೋದು ಅಷ್ಟೇ ಮಾಡ್ತಾರೆ. ಅದಕ್ಕೆ ನಂಗೆ ಸಮ್ಮರ್ ಕ್ಯಾಂಪ್ ಜಾಸ್ತಿ ಇಷ್ಟ ಆಯಿತು. ದಿನ ಆಟ ಆಡಿಸ್ತಾರೆ, ಮತ್ತು ದಿನ ಒಂದೊಂದು ಏನಾದ್ರು ಹೇಳ್ಕೊಡ್ತಾರೆ.
ಯೂಶಲಿ ಪೇರೆಂಟ್ಸ್ ಏನು ಅನ್ಕೊಂಡಿರ್ತಾರೆ, ಅಲ್ಲಿ ಒಂದು ಡ್ರಾಯಿಂಗ್ ಕಲಿಸ್ಬೋದು, ಮ್ಯಾಜಿಕ್ ಶೋ ಹೇಳ್ಕೊಡ್ಬೋದು. ಆದರೆ ಇಲ್ಲಿ ಪೂರ್ತಿ ಇದು ರಂಗಭೂಮಿಗೆ ಮೀಸಲಾದ್ರಿಂದ ಇಲ್ಲಿ ಮೇಕಪ್ಪು, ಹಾಗೆಯೇ ರಂಗಭೂಮಿಗೆ ಸಂಬಂಧಪಟ್ಟಂತಹ ಕಲೆ ಅಂದರೆ ನವರಸಗಳು, ಮತ್ತು ಹೇಗೆ ರಂಗಸ್ಥಳವನ್ನು ಉಪಯೋಗಿಸ್ಕೋಬೇಕು, ಹಾಗೆ ಹೇಗೆ ರಂಗಸಜ್ಜಿಕೆ ಮತ್ತು ರಂಗ ವಸ್ತ್ರ ವಿನ್ಯಾಸ, ಅಷ್ಟೇ ಅಲ್ಲದೆ ರಂಗಗೀತೆಗಳನ್ನ ಕೂಡ ಇದರಲ್ಲಿ ಸೇರಿಸಿದ್ವಿ. ಈ ಒಂದು ನಮ್ಮ ಒಂದು ಕಾರ್ಯ ಬಹಳ ಫಲ ಕೊಡ್ತು.
ನಾವು ಬೇಸಿಕಲಿ ರೋಟರಿ ಸಂಸ್ಥೆಯವರು, ರಂಗತರಂಗ ಅಂತ ಒಂದು ಟ್ರಸ್ಟ್ ಇದೆ. ಸೊ ಅವರು ಈ ಸಮ್ಮರ್ ಕ್ಯಾಂಪ್ ಮಾಡಬೇಕು ಅಂತ ಒನ್ ಇಯರಿಂದ ಅದು ಡಿಸ್ಕಸ್ ಮಾಡ್ತಾನೆ ಇದ್ರು. ಆಮೇಲೆ ಫೈನಲಿ ಒನ್ ವೀಕ್ ಬಿಫೋರ್, ಅಂದರೆ 22nd or maybe 20th decide ಮಾಡಿದ್ವಿ ಏಪ್ರಿಲಲ್ಲಿ. ಸೊ ಒನ್ ವೀಕಲ್ಲಿ ಏನು ಮಾಡಿದ್ವಿ ನಾವು, ನಮ್ಗೆ ಗೊತ್ತಿರೋ ಕಾಂಟ್ಯಾಕ್ಟ್ಸ್ಗಳಿಗೆ ವಾಟ್ಸಪ್ಪಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ನಾವೆಲ್ಲ ಪೋಸ್ಟ್ ಮಾಡಿದ್ವಿ. ಅದನ್ನ ನೋಡಿಕೊಂಡು ಎಷ್ಟೊಂದು ಜನ ನಮಗೆ ಕಾಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ನಾವು ಮನೆ ಮನೆಗೂ ಪಾಂಪ್ಲೆಟ್ಗಳು ಹಚ್ಚಿದ್ದೀವಿ, ಅಂದರೆ ನ್ಯೂಸ್ ಪೇಪರಲ್ಲಿ ಹಾಕಿ ಎಲ್ಲರಿಗೂ ತಲುಪಿಸಿದ್ದೀವಿ. ಸೊ ಅದು ಒಂಥರ ಪಬ್ಲಿಕ್ನ ಈಸಿಯಾಗಿ ರೀಚ್ ಆಗಂಗಾಯ್ತು.